ಸರಿ ಅಣ್ಣ.
ನಮ್ಮ ಹೆಸರು ಪ್ರಕಾಶ್ ಅಂತ ಹೇಳೋಣ.
ನಿಮ್ಮ ಕೆಲಸ ಇದೆ ಅಣ್ಣ, ಫೈಟರ್ ಮರಿ ತಂದು ಮಾರೋದು?
ಇದೆ ಅಂತ ನಮ್ದು ಹೊಲಮನೆ ಕೃಷಿ ಮಾಡ್ತೇವಣ್ಣ, ಹೊಲದಲ್ಲಿ ಕೆಲಸ ಮಾಡ್ತೇವಣ್ಣ.
ಹಾಂ ಹಾಂ
ಅದನ್ ಬಿಟ್ರೆ ಇದೆ ಅಣ್ಣ. ಇದು ರೈತನ ಮಗ ಅಂತ ಹೇಳೋಣ. ಇದು ಇದನ್ನ ಗಿಡ್ಡ ಅಂತ ಕರಿತೀವಿ ಅಣ್ಣ.
ಹಾಂ ಅಣ್ಣ
ಇದಕ್ಕೆ ಆ ಮರಿಕಣ ಇದಕ್ಕೆ ಹೆಚ್ಚು ಹೊರಗಿನ ಜನ ಅಣ್ಣ.
ಹಾಂ
ಇದು ಒಳಗ ನಾವು ಬರೀ ಸ್ಟೇಟಸ್ ಹಾಕಿದ್ ಸಾಕಣ, ಇವತ್ತು ಈ ಕಣಕ್ ಹಾಕಾಕ್ತಿದ್ವಿ ಅಂತ ಹೇಳಿ ಬರೀ ಸ್ಟೇಟಸ್ ಹಾಕಿರ್ ಸಾಕು, ಉಟ್ರು ಅಲ್ಲೇ ಇರ್ತಾರ ಅಣ್ಣ.
ಹಾಂ ಹಾಂ
ಇದ್ರ ಅಭಿಮಾನಿಗಳು ಹೆಚ್ಚು ಕಮ್ಮಿ ಎಷ್ಟು ಜನ ಆದ್ರೂ ಉಟ್ರು ಅಲ್ಲೇ. ಅದ ಚೆನ್ನಾಗಿರೋ ಮರಿನ ತಗೊಂತಾಣ ಮರಿ ಇದು.
ಮೇಲೆ ಇರ್ತಾರ ಅದ.
ಅದ್ ಎಷ್ಟೇ ಕಣ ಆಗ್ಲಿ ಅಣ್ಣ, ಅದು 10 ಕಣ ಅಲ್ಲ, 15 20 ಕಣ ಆಗ್ಲಿ ಅಣ್ಣ, ಅದು ಬಿಡಲ್ಲ.
ಹಾಂ ಹ್ಞೂ.
ಒಟ್ಟ ಒಂದ್ ಮರಿ ಮೇಲೆ ಟಾರ್ಗೆಟ್ ಅಣ್ಣ, ಬೇಕಂತ ಮರಿ ಬಿದ್ದು ತಗೊಂತಾನ ಮರಿನ.
ಹಾಂ, ಈ ಮರಿ ಎಲ್ಲಿ ತಂದಿದ್ರಣ್ಣ?
ಇದು ನೂಲಿ ಮಾರ್ಕೆಟ್ ಅಲ್ಲಿ ನಾನು ನೂರಿ ನೂರಿ ಮಾರ್ಕೆಟ್ ನಲ್ಲಿ 17,000 ಕೊಟ್ಟಿದ್ದೆ ನಾನು ಈ ಮರಿಗೆ.
ಹಾಂ, ನೂಲಿ. ಹಾಂ ಹಾಂ, 17,000.
ಹಾ, 17,000 ಮರಿ ಕುರಿ ಇಲ್ಲ ಅಣ್ಣ. ಒಂದು 7 ತಿಂಗಳು ಮರಿ ಇದ್ದಾಗ ಅಣ್ಣ ಒಂದು 17,000 ಕೊಡ್ತಾನೆ ಮರಿ ಇದು.
ಎಷ್ಟು ಕಣ ಆಗೈತಣ್ಣ ಇದು?
ಈ ಟೋಟಲ್ ನಾ 17 ಕಣ ಅಣ್ಣ.
17 ಕಣ.
ಹಾ, ಮರಿ ಕುರಾಗ ಅಣ್ಣ, ಮರಿ ಕುರಾಗ 15 ಕಣ ಆಯ್ತಣ್ಣ.
ಮರಿ ಕುರಿಗೆ ಎಷ್ಟಾಗಿದೆ? ಮರಿ ಕುರಿಯಾಗ 15.
15 ಕಣ ಆಯ್ತಣ್ಣ.
ಮರಿ ಕುರಿಯಾಗ 15 ಕಣ. ಎರಡಲ್ಲು?
ಎರಡಲ್ಲ ಕಣ, 4 ಕಣ ಅಣ್ಣ.
ಹಾಂ. ಈಗ ನೀವು ಮರಿ ತೂಕ ಮಾಡ್ಬೇಕಂದ್ರೆ ಈಗ ಸೈಜ್ ಮಾಡೋಕೆ ಇನ್ನೊಂದು ಒಂದು ತಿಂಗಳಾಗ ಅಂದಾಗ ಯಾವ ಥರ ಸೈಜ್ ಮಾಡ್ತೀರಾ?
ಹಾ ಅಣ್ಣ.
ಏನು ಫುಡ್ ಕೊಟ್ಟು ಜಾಸ್ತಿ ಒಂದೇ ತಿಂಗಳಾಗ ತೂಕ ಮಾಡ್ಬೇಕಂದ್ರೆ ಏನು ಫುಡ್ ಕೊಡ್ತೀರಾ?
ನಾವಣ್ಣ ಕಡ್ಲಿ ತಿನ್ಸೋಣ ಅವಾಗ, ಹಸಿ ಕಡ್ಲಿ, ನಾನು ನೆನ ಕಡ್ಲಿನ.
ಹ್ಞೂ, ಕಡ್ಡಿಕಾಳು.
ಹಾ, ಕಡ್ಲೆ ಕಾಳು ನೈಟ್ ಅಣ್ಣ, ಬೆಳಗ್ಗೆ ಹಾಕಿ ನೈಟ್ ತಿನ್ಸೋಣ. ಚೆನ್ನಾಗಿ ನೆನೆದಿದ್ದ ಕಡ್ಲಿನ ತಿನ್ಸೋಣ ನೈಟ್. ಚೆನ್ನಾಗಿ ತೂಕ ಆಗ್ಬೇಕಂದ್ರೆ ಕಡ್ಲಿ ತಿನ್ಸೋಣ.
ಡೈಲಿ ಡೈಲಿ ಫುಡ್ ಕೊಡೋದು ಏನೇನು?
ಡೈಲಿ ಈಗ ನಾರ್ಮಲ್ ಅಣ್ಣ, ಈಗ ಮರಿ ಈಗ ಹಲ್ಲು ಹೋಗದಾಗ ರೆಸ್ಟಿಗೆ ಏನು ಬಿಡ್ತಾರಣ್ಣ, ಅವಾಗ ನಾರ್ಮಲ್ ರಾಗಿ ಅಂಬ್ಲಿ, ಗೋಧಿ, ರಾತ್ರಿ ಮೊಟ್ಟೆ ಹಾಲು ಹುಲ್ ಕೊಡ್ತೇವಣ್ಣ.
ಹ್ಞೂ ಹಾಂ ಹಾಂ, ಹುಲ್ಲು
ನಾರ್ಮಲ್ ಅಣ್ಣ ಹುಲ್ ಕೊಡೋದು.
ಹಾಂ, ಒಣ ಹುಲ್ಲ ಹಸಿ ಹುಲ್ಲಣ್ಣ?
ಹಸೆ ಹುಲ್ಲ ಕೊಡ್ತೇವೆ ನಾವು, ಹಸೆ ಹುಲ್ಲ ಕೊಡ್ತೇವಣ್ಣ.
ಹಾಂ
ಹೆಚ್ಚು ಒನ್ ಟೈಮ್ ಅಣ್ಣ ಅಷ್ಟೇ ಹಸೆ ಹುಲ್ಲು.
ಹಾಂ, ನೀವು ತುರುಕ್ತೀರಾ ಅಥವಾ ಅದಾಗ ಅದೇ ತಿನ್ನುತ್ತೆ?
ಆವಾಗ ಯಾವಾಗ ತಿನ್ನತ್ತಣ್ಣ, ಯಾವಕ್ಕೂ ತುರ್ಕಲ್ಲ ಅಣ್ಣ ನಮ್ಮಲ್ಲಿ.
ನೀವು ಮರಿ ಯಾವಕ್ಕೂ ತುರ್ಕಲ್ಲ, ಟ್ರೈಲ್ ಹಾಕ್ಬಿಟ್ರೆ ತಿನ್ನುತ್ತೆ ಅದೇ.
ಹಾ ಅಣ್ಣ, ತುಂಬಾ ಅಣ್ಣ, ತುಂಬಾ ಚೆನ್ನಾಗಣ್ಣ.
ಇದ್ರ ಆಟ ಯಾವ ಥರ ಆಯ್ತಣ್ಣ? ಹಾಂ
ಅದ್ ಎಷ್ಟೇ ಕಣ ಆಗ್ಲಣ್ಣ ಮರಿನ ಒಟ್ಟು ಬಿಟ್ಕೊಡಲ್ಲ.
ಹಾಂ,
ಒಂದನೇ ರೌಂಡ್ ಅಂತ ಬೇಕಾದ ನಾ 10 ಕಣ ಆಗಿದ್ ಮರಿ ಬಿದ್ರು ನಾವು ಹೊಟ್ಟೆ ತಕೊಂತ ಮರಿನ ಬಿಡಲ್ಲ.
ಕುಲ್ಲ ಕುಲ್ಲ ಅಂದ್ರೆ ಕುಲ್ಲ, ಹರಿಸ್ವಾಮಿ ಅಂದ್ರೆ ಹರಿಸ್ವಾಮಿ.
ಕುಲ್ಲ ಕುಲ್ಲ ಅಣ್ಣ, ಸಿಡಿ ಅಂದ್ರೆ ಸಿಡಿನೇ.
ಹಾಂ, ಈ
ಒಂಥರ ಹಿಂಗೆ ಗೋಣ ನಂಗೆ ಯಾಶ್ ಮಾಡ್ಕೊಂಡ್ ಬರೋದೇ ಬಾಳ ಮಂದಿಗೆ ಇಷ್ಟ ಅಣ್ಣ, ಅಭಿಮಾನಿಗಳಿಗೆ. ಅದೇ ಕ್ರೇಜ್ ಕೊಡೋದು.
ಸಿಂಗಲ್ ಕೊಲ್ನಲ್ಲಿ ಆಡ್ತಾನೆ.
ಅದು ಒಮ್ಮೆ ತನ್ನ ಬ್ಯಾಲೆನ್ಸ್ ಅಣ್ಣ, ಒಮ್ಮೆ ಹೀಗೂ ಬರುತ್ತೆ, ಒಮ್ಮೆ ಹಿಂಗೂ ಬರುತ್ತೆ.
ಹಾಂ,
ತನ್ನ ಬ್ಯಾಲೆನ್ಸ್ ಮ್ಯಾಗ ಆಡ್ತಾನ ಮರಿ.
ಈ ಮರಿ ಸೆಲೆಕ್ಟ್ ಮಾಡಿದ್ದೆ ಯಾರಣ್ಣ?
ನಾನೇ ಅಣ್ಣ, ನಾ ಮರಿ ತರದೆ ನಾನೇ ಸೆಲೆಕ್ಟ್ ಮಾಡ್ಕೊಂಡ್ ಮರಿ ತರೋದು.
ನೀವೇ ಸೆಲೆಕ್ಟ್ ಮಾಡಿದ್ದೆ?
ಇದನ್ನ ಕಡೂರ್ ಕಡೆ ವ್ಯಾಪಾರ ಮುಗಿತಾನ ಇದು 17,000ಕ್ಕೆ.
ಹಾಂ
ಅವ್ರಿಗೆ ಹೇಳ್ಕೊಂಡು ಸರಿ ಅಣ್ಣ ನಾ ಹೋಯ್ತೀನಿ ಮರಿ ಅಂತೇಳಿ ಮಾರ್ಕೆಟ್ ನೂಲಿ ಮಾರ್ಕೆಟ್ ನಲ್ಲಿ ತಂಬಂದಿನ ಮರಿ ಇದು ನಾವು.
ಹ್ಞೂ. ಇದು ವಾಕಿಂಗ್ ಅಂತ ಬಂದರೆ ಎಷ್ಟು ಗಂಟೆಗೆ ವಾಕಿಂಗ್ ಹಿಡಿತೀರ?
ಬೆಳಿಗ್ಗೆ ಅಣ್ಣ ಸೇಮ್ ಅಣ್ಣ 7 ಗಂಟೆ ಹಿಂಗೆ ಹೋಗ್ತೇವಣ್ಣ ಬೆಳಿಗ್ಗೆ.
ಹಾಂ,
ಸಾಯಂಕಾಲ 6 ಗಂಟೆ ಮೇಲ್ಪಟ್ಟು ಒಂದ್ 6 ತಾಸು ಅಣ್ಣ.
ರೆಸ್ಟ್ ಗಿಸ್ಟ್ ಏನಾರ ಕೊಡ್ತೀರಾ?
ಹಾ, ರೆಸ್ಟ್ ಕೊಡ್ತೇವಣ್ಣ, 10 ಗಂಟೆ ಮಟ್ಟ ರೆಸ್ಟ್ ಅಣ್ಣ.
ಹಾಂ
ವಾಕ್ ಒಂದ್ ತಾಸು ಹೋಗ್ಬಿಡಣ, 8 ಗಂಟೆಗೆ ಬರ್ತೇವಣ್ಣ ಹೊಳ್ಳಿ.
ಹಾಂ
8 ಗಂಟೆಯಿಂದ ಒಂದ್ ತಾಸು ರೆಸ್ಟ್ ಕೊಡ್ತೇವಣ್ಣ.
ಹಾಂ
ರೆಸ್ಟ್ ಕೊಟ್ಟು ರಾಗಿ ಅಂಬ್ಲಿ ಹಾಕ್ತೇವಣ್ಣ ಅವಾಗ.
ಹಾಂ, ರಾಗಿ ಆಮೇಲೆ ಹಾಕಿದ್ಮೇಲೆ?
1 ಲೀಟರ್ ರಾಗಿ ಅಂಬ್ಲಿ ಹಾಕ್ತೇವಣ್ಣ. ರಾಗಿ ಅಂಬ್ಲಿ ಹಾಕಿದ್ರೆ ಒಳಗ್ ಕೊಡ್ತೇವಣ್ಣ, ಒಳಗೆ ನೆರಳು ಕಟ್ತೇವಣ್ಣ ಮರಿ ಒಟ್ಟು ಬಿಸಿಲು ಇದ್ ಮರಿನ ಒಳಗ್ ಕಟ್ತೇವಣ್ಣ.
ಹಾಂ ಹಾಂ
ಒಳಗ್ ಕಟ್ಕೊಂಡು ಒಟ್ಟು ಹಸಿ ಹುಲ್ಲು ಹಾಕಿರ್ತೇವಣ್ಣ.
ಹಸಿ ಹುಲ್ಲು.
ಆಮೇಲೆ ಇದು ಹಸಿ ಹುಲ್ಲು ಅವತ್ತಿ ಅಂತ ಅಣ್ಣ.
ರೈತನ ಮಗ ಅಂತ ಹೆಸರು ಬರಕ, ಗಿಡ್ಡ ಅಂತ ಹೆಸರು ಬರಕ ಏನ್ ಕಾರಣ?
ಅಂದ್ರೆ ಅಣ್ಣ ಇದು ಫಸ್ಟ್ ಅಣ್ಣ ಇದನ್ನ ಕಂಬಳಿ ಕಣಕ್ ಹಾಕಿದ್ವಿ ಅಣ್ಣ. ಅವಾಗ ಕಂಬಳಿ ಕಣಕ್ ಹಾಕಿದ ಅಣ್ಣ ನಮ್ಗೆ ಅದು ಹೆಚ್ಚಿನ ರೈತಾಪಿ ಮಂದಿ ಅಣ್ಣ, ನಾವು ಕೃಷಿಯಲ್ಲಿ ಕೆಲಸ ಮಾಡೋದು ಭಾಳ ಹೊಲದಲ್ಲಿ.
ಹಾಂ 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 ಹಾಂ
ಹೀಗಾಗಿ ಇದನ್ನ ರೈತನ ಮಗ ಅಂತಾನೆ ಹೆಸರಿಟ್ಟದಂತ ರೈತನ ಮಗ ಅಂತ ಹೆಸರಿಟ್ಟಣ ಇದಕ್ಕೆ.
ಹಾಂ
ಎಲ್ಲಾರು ಬೇರೆ ಬೇರೆ ಹೆಸರಿಡ್ತಾರಣ್ಣ.
ಹಾಂ
ನಮ್ಮ ರೈತರಿಗೆ ಒಂದು ಖುಷಿ ಕೊಡೋದು ಅಂದ್ರ ಈಗ ನಮ್ಮ ಹಳ್ಳಿವಾಡದಲ್ಲಿ ರೈತರಿಗೆ ಜಾಸ್ತಿ ಅಣ್ಣ ರೈತರು ಇರೋದು.
ಹಾಂ
ಅದಕ್ಕೆ ಅವ್ರಿಗೂ ಒಂದ್ ಸ್ವಲ್ಪ ಖುಷಿ ಅನ್ಸಿದ್ರೆ ರೈತರ ಮಗ ಅಂತ ಹೆಸರಿಟ್ಟಣ ಅದಕ್ಕೆ.
ಹಾಂ.
ಅಲ್ಲಿ ಅಂತಂದ್ರ ಫುಲ್ ಕ್ರೇಜ್ ಆತನ ಮರಿ, ಫುಲ್ ಕ್ರೇಜ್ ಅಣ್ಣ.
ಇದು ಕಣಕ್ಕೆ ಹಾಕಿದಾಗ ಅಭಿಮಾನಿಗಳು ಯಾವ ಥರ ಬರ್ತಾರಣ್ಣ? ಹಾಂ
ನಾವಿನ್ನೂ ನಾವೇ ಅಲ್ಲಣ್ಣ, ಇನ್ನೂ ಇದಕ್ಕೆ ಪ್ರೀತಿ ಮಾಡಕ್ಕೆ ಹೊರಗೆ ಹೋದಾಗ ಅಣ್ಣ ಅಷ್ಟು ಪ್ರೀತಿ ಮಾಡ್ತಾರೆ ಈ ಮರಿಗೆ.
ಹಾಂ. ಹೌದಾ ಅಣ್ಣ?
ಹಾ ಅಣ್ಣ.
ತುಂಬ ಖುಷಿ ಕೊಟ್ಟು ಕಣ ಯಾವ್ದಣ್ಣ ನಿಮ್ಮದು ನಿಮಗೆ ಈ ಕುರಿದ್ದ?
ಇದಣ್ಣ ನವಲೂರ್ ಕಣ ಅಣ್ಣ, ಮರಿಕುರಿಯಲ್ಲಿ.
ಹಾಂ. ಇದು ನವಲಗುಂದ ಕಣ.
ಹಾ ಅಣ್ಣ, ನವಲೂರ ಕಣ ಆಗಿತ್ತಣ್ಣ ಅಲ್ಲೇ.
ಹಾಂ
ಅಲ್ಲಿ ಒಂದ್ ಮರಿ ಸ್ಟಾಕ್ ಆತನ ಅಲ್ಲಿ ಕಡ್ಲ.
ಹಾಂ ಹಾಂ
ಅದ ನಮ್ ಬೇಕಾದ್ರು ಅಣ್ಣ ಮರಿ ಅದು, ಆ ಮರಿ ಸ್ಟಾಕ್ ಆತನ ಮರಿಕುರಿಯಲ್ಲಿ.
ಹಾಂ. ಅಂದ್ರೆ ತಿರ್ಕ್ಯಂತಂತ.
ಹಾ, ತೀರ್ಕೊಂತಾನ. ಇದು ಹೆಚ್ಚೆಚ್ಚು ಮರಿ ಸ್ಟ್ರಕ್ ಆಗಿದೆ ಭಾಳ ಮರಿ ಇದಕ್ಕೆ.
ಹಾಂ.
ಹೋದ್ ಕಣದಾಗ ಒಟ್ಟು ಒಂದ್ ಮರಿ ಮಿಸ್ ಆಗಲ್ಲ, ಒಟ್ಟ ಬೇಕಣ್ಣ ಇದಕ್ಕೆ.
ಟೋಟಲ್ ಮರಿ ಭಾಳ ಮರಿ ತಿರ್ಕ್ಯಂದವು.
ಹೋಗೋಣ ಒಂದ್ 17 ಮರಿ ಹೋಗೋಣ ಸ್ಟ್ರಕ್ ಆಗ್ಯಾವ.
ಒಂದು 17 ಮರಿ ತಿರ್ಕ್ಯಂದವು.
ಬೆಟ್ಟಿಂಗ್ ಅಲ್ಲ, ಬೆಟ್ಟಿಂಗಲ್ಲೂ ಹೋಗ್ಯೋಣ, ಕಣದಲ್ಲಿ ಹೋಗ್ಯಾವ ಮರಿ.
ಹಾಂ
17 ಸ್ಟ್ರಕ್ ಆಗ್ಯಾವ ಮರಿ.
ಹಾಂ. ಈ ಕುರಿ ಇದು ತುಂಬ ಇಷ್ಟವಾದ ಕ್ಯಾರೆಕ್ಟರ್ ಅಂದ್ರೆ ಯಾವ್ದಣ್ಣ ನಿಮ್ಗೆ?
ಇದು ಇಷ್ಟವಾದ ಕ್ಯಾರೆಕ್ಟರ್ ಅಂದ್ರಣ್ಣ ಮರಿ ಒಲ್ಲೆಂದ ನಾವು ಕಣದಾಗಣ ಒಲ್ಲೆ ಅಂತ ಹೋಗಿ ಏನ್ ಬಂದ್ ಹೊಳ್ಳಿ ಆಡ್ತಾನೆ ರಿಟರ್ನ್, ಅದ ಭಾಳ ಇಂಟ್ರೆಸ್ಟ್ ಅಣ್ಣ ಇರುತ್ತೆ.
ಹಾಂ ಹಾಂ ಹಾಂ
ಹಿಂದ್ ಸರದ್ ಹೋಗಿ ಏನ್ ಬರ್ತದಲ್ಲ ಅದ ಇಂಟ್ರೆಸ್ಟ್ ಅಣ್ಣ.
ಹಾಂ ಹಾಂ.
ಹೊಳ್ಳಿ ತಮ್ಮಂದ್ ಮತ್ತೆ ಅದ ಮರಿ ಹಚ್ಚಿದ್ರು ಮತ್ತೆ ಆಡ್ತಾನ, ಅದ ಕಣದಾಗ ಆಡ್ತಾನ ಮತ್ತೆ ಹೊಳ್ಳಿ.
ಇದು ಈಗ ಕಣ ಹಾಕಿ ಬಂದ್ಮ್ಯಾಗ ಎಷ್ಟು ದಿನ ರೆಸ್ಟ್ ಕೊಡ್ತೀವಿ ಈ ಮರಿಗೆ?
ರೆಸ್ಟೇ ಇಲ್ಲ ಅಣ್ಣ ನಮ್ಗೆ, ರೆಸ್ಟೇ ಕೊಡಲ್ಲ ಅಣ್ಣ ಇವತ್ತು.
ರೆಸ್ಟ ಕೊಡೋದು ಯಾವ ಮರಿಗೆ? ಹಾಂ, ಮಿನಿಮಮ್ ಅಂದ್ರೆ ಈಗ ಒಂದು ಕಣ ಹಾಕಿದ್ರೆ ಅಣ್ಣ ಇವತ್ತು ಪ್ರೈಸ್ ಆದ್ಮ್ಯಾಗ ಮಿನಿಮಮ್ ಅಂದ್ರೆ ಇಷ್ಟು ದಿನ ಅಂತ ರೆಸ್ಟ್ ಕೊಡ್ತಾರೆ ಅಂತ ನೀವು.
ಹಣ ಹಣ ಅಂತ ಆ ಟೈಪ್ ಏನಿಲ್ಲ ಅಣ್ಣ.
ಹಾಂ
ಮರಿ ಏನಾರು ಒಂದ್ ಸ್ವಲ್ಪ ಭಾಳ ಹ್ಯಾವಿ ಹೊಡ್ತಾ ಆಡಿ ಏನಾರ ಒಂದ್ ಸ್ವಲ್ಪ ದನ್ಕೊಂಡಿದ್ರಷ್ಟೇ ಅಣ್ಣ ಒಂದ್ 2ರಿಂದ 3 ದಿವಸ ಗ್ಯಾಪ್ ಮಾಡ್ತೀವಿ.
ಹಾಂ
ಅದನ್ ಬಿಟ್ರೆ ಗ್ಯಾಪ್ ಅಂದ್ರೂ ಕೊಡಲ್ಲ.
ಹಾಂ. ಈಗ ರೀಸೆಂಟಾಗಿ ನೀವು ಆಡ್ಸಿರೋ ಕಣ ಅಂದ್ರೆ ಯಾವ್ದಣ್ಣ ಈಗ ಈ ಮರಿನ?
ಇದು ರೀಸೆಂಟ್ ಆಗಿ ಆಡ್ಸಿರೋದನ್ನ ನಾ ಈಗ ಕುಂದೋಳಣ, ಕುಂದೋಳದಾಗಣ ಇದು ಮರಿ ನಾಲ್ಕಲ್ಲಿ ಇತ್ತನ.
ಹಾಂ ಹಾಂ
ನಾಲ್ಕಲ್ಲಿಗೆ ಆಡ್ಸಕಂತ ತೊಗೊಂಡಿದ್ವಿ ಮರಿ ನಾವಲ್ಲಿ.
ಹಾಂ
ನಾಲ್ಕಲ್ಲು ಆಗಲೇ ಎರಡನೇ ರೌಂಡ್ ಚಲೋ ಆಗಿತ್ತನ.
ಹಾಂ
ಅಲ್ಲಿ ನಾಲ್ಕಲ್ಲಿ ಎರಡನೇ ರೌಂಡ್ ಚಲೋ ಆಗೈತಿ, ಮರಿ ತಗೊಳಂಗಲ್ಲ, ಒಂದನೇ ರೌಂಡ್ ಮುಗ್ದೈತಿ ಅಂದ್ರಣ.
ಹಾಂ
ಹಿಂಗಾಗಿ ಮರಿ ಕುಂದೋಳಿಂತ ಮತ್ತೇನಪ್ಪ ಇನ್ನು ಹೊಳಿತಾರ ಅಂತ ಹೇಳೋಣ.
ಹಾಂ
ಈ ನಾಲ್ಕಲ್ ಮರಿನ ಆರ್ಲಿ ಆಡ್ಸಿದಣ.
ಹಾಂ
ಆರ್ಲಾಗ 3 ರೌಂಡ್ ಪಾಸ್ ಆತಾನ. ಚಲೋ ಚಲೋ ಮರಿ ಮ್ಯಾಗ ಆಡಿ 3 ರೌಂಡ್ ಪಾಸ್ ಆತಾನ ಅಲ್ಲಿ.
ಹಾಂ. 3 ರೌಂಡ್ ಪಾಸ್ ಆಯ್ತು.
ಹಾ ಅಣ್ಣ.
ಹಾಂ, ರೀಸೆಂಟಾಗಿ ಕಣ ಆಗಿರೋದು ಇದಣ್ಣ.
ರೀಸೆಂಟಾಗಿ ತಬ್ಕೊಂಡ್ ಅಣ್ಣ.
ಹಾಂ, ಈಗ ನೀವು ಕಣಕ್ಕೆ ಹಾಕ್ತಿರಲ್ಲಣ್ಣ, ಈ ಕಣಕ್ಕೆ ಹಾಕ್ಬೇಕು, ಈಗ ನಾಳೆ ಕಣ ಐತಿ ಅಂದ್ರೆ ಈಗ ನಾಳೆ ಕಣಕ್ಕೆ ಹಾಕ್ಬೇಕು ಅಂದ್ರೆ ಏನೆಲ್ಲ ತಯಾರಿ ಮಾಡ್ಕೊಂತೀರ?
ಹಾ ಅಣ್ಣ. ತಯಾರಿ ಅಣ್ಣ, ತಯಾರಂತ ಏನಿಲ್ಲ ಅಣ್ಣ. ಮರಿ ಅಣ್ಣ ಒಂದ್ ಸ್ವಲ್ಪ ಅಣ್ಣ ತಿನ್ಸೋದನ್ನ ಸ್ವಲ್ಪ ಲಿಮಿಟ್ ಆಗಿ ತಿನ್ನಿಸ್ತೋಣ ಅಷ್ಟೇ, ಲಿಮಿಟ್ ಆಗಿ ಕೊಡ್ತೀವಿ.
ಹಾಂ ಹಾಂ
ಇವತ್ತ ನಾಳೆ, ಈಗ ನಾಳೆ ಕಣಕ್ ಹಾಕ್ತೀವಿ ಅಂದ್ರೆ ಇವತ್ತೊಂದ್ ಸ್ವಲ್ಪ ಲಿಮಿಟ್ ಅಲ್ಲಿ ಕೊಟ್ಟಿರ್ತೇವಣ್ಣ.
ಹ್ಞೂ ಹಾಂ
ಜಾಸ್ತಿ ಓವರ್ ಡೈಲಿ ಕೊಡೋಷ್ಟು ಓವರ್ ಏನು ಕೊಡಲ್ಲ, ಒಂದ್ ಲಿಮಿಟ್ ಅಲ್ಲಿ ಕೊಟ್ಟಿರ್ತೇವಣ್ಣ ಅಷ್ಟೇ.
ಹಾಂ. ಟೋಟಲ್ ಎಷ್ಟು ದಿನ ಉಪವಾಸ ಹಾಕ್ತೀರಣ್ಣ? ಉಪವಾಸ ಹಾಕ್ತಾರ ಅಂತಾರಲ್ಲ ಕಣ ಅಂದಾಗ.
ನಾವು ಉಪವಾಸ ಗಿಪಾಸ ಏನು ಹಾಕಲ್ಲ ಅಣ್ಣ, ಮರಿ ನಾರ್ಮಲ್ ಆಗಿ ಅಣ್ಣ.
ಹಾಂ ಹ್ಞೂ
ಇವತ್ತ ಇವತ್ತ 1 ಲೀಟರ್ ಕೊಡೋಷ್ಟಣ್ಣ ಒಂದ್ ಅರ್ಧ ಲೀಟರ್ ಹಾಲು ಕೊಟ್ಟಿರ್ತೇವಿ.
ಹಾಂ
ಆಮೇಲೆ ಹುಳ್ಳಿ 1 ಕೆಜಿ ಕೊಡೋದನ್ನ ಒಂದ್ ಅರ್ಧ ಕೆಜಿ ಕೊಟ್ಟಿರ್ತೇವೆ ಅಣ್ಣ. ಎಲ್ಲ ಲಿಮಿಟ್ ಮೇಲೆ ಅಷ್ಟೇ.
ಹಾಂ ಹಾಂ ಈ
ಹುಲ್ಲು ಹೊಟ್ಟು ಅವು ನಾರ್ಮಲ್ ಅವು ಎಷ್ಟು ತಿಂತಾವ ಅಷ್ಟೇ ಕರಿ ಅಣ್ಣ.
ಹ್ಞೂ
ಅವು ಹುಲ್ಲಿಗೆ ಇದಕ್ಕೆ ಹೊಟ್ಟಿಗೆ ಭಾಳ ಕಮ್ಮಿ ಗಿಮ್ಮಿ ಅಂತಿಲ್ಲ ಅಣ್ಣ. ಅವು ಎಷ್ಟು ತಿಂತಾವ ಅಷ್ಟು ಕರಿ ಅಣ್ಣ.
ಹಾಂ
ಕಾಳು ಹಾಲು ಒಂದು ಲಿಮಿಟ್ ಮೇಲೆ ಕೊಟ್ಟಿರ್ತೇವೆ ಅಷ್ಟೇ.
ಎಷ್ಟು ಹಾಲು ಅಂದ್ರೆ ಎಷ್ಟು ಕೊಡ್ತೀರಣ್ಣ? ಎಷ್ಟು ಲೀಟ್ರ್ ಅಂತ ಕೊಡ್ತಾರಲ್ಲ, ಎಷ್ಟು ಕೊಡ್ತೀರ?
ಡೈಲಿ 1 ಲೀಟರ್ ಅಣ್ಣ ನಾವು ಕೊಡೋದು.
ಹಾಂ
ಹಿಂಗ್ ಕಣ ಹಾಕು ಮುಂಚೆಗೆ ಇವತ್ತು ನಾಳೆ ಕಣ ಹಾಕ್ತೇವೆ ಒಂದು ಅರ್ಧ ಲೀಟರ್ ಕೊಟ್ಟಿರ್ತೇವೆ ಅಣ್ಣ ಅಷ್ಟೇ.
ಹಾಂ ಮೊಟ್ಟೆ ಎಷ್ಟು ಕೊಡ್ತೀರಣ್ಣ?
ಭಾಳ ಓವರ್ ಮಾಡಲ್ಲ. ಮೊಟ್ಟೆ 4 ತತ್ತಿ ಅಣ್ಣ, 4 ಮೊಟ್ಟೆ.
4 ಮೊಟ್ಟೆ 1 ಲೀಟ್ರ್ ಹಾಲು.
ಹಾಂ ಅಣ್ಣ, ಡೈಲಿ ಅಣ್ಣ. ಹಾಂ ಅಣ್ಣ, ನಮ್ಮ ತಂದೆಯರಾಗ್ಲಿ ನಮ್ಮ ತಾಯಿಯವ್ರಲ್ಲಿ ನಮ್ಮ ಅಣ್ಣ ತಮ್ಮಗಳಾಗ್ಲಿ ಚೆನ್ನಾಗಿತ್ತೆ ಅಣ್ಣ ಸಪೋರ್ಟ್.
ಹಾಂ
ತುಂಬಾ ಮುದ್ದು ಮಾಡ್ತಾರಣ್ಣ ಈ ಮರಿನ.
ಹ್ಞೂ ಈ ಕುರಿ ಬೆಟ್ಟಿಂಗ್ ಅಂದ್ರೆ ಎಷ್ಟು ಬೆಟ್ಟಿಂಗ್ ಆಡಿರಣ್ಣ? ಬೆಟ್ಟಿಂಗ್ ಏನಾದ್ರು?
ಬೆಟ್ಟಿಂಗ್ ಅಣ್ಣ ಇದ್ರ ವಾರಿಗೆ ಮರಿಗೆ ಯಾವಕ್ಕೂ ಆಡಿಲ್ಲ ನಾವು. ಇದಕ್ಕಿಂತ ಹೆಚ್ಚ ಹಲ್ಲಲ್ಲಿ ಜಾಸ್ತಿ ಇರೋ ಮರಿನ ಆಡಿದ್ವಿ ಅಣ್ಣ. ಬೆಟ್ಟಿಂಗ್ ಒಂದ್ 4 ಬೆಟ್ಟಿಂಗ್ ಆಡಿದ್ವಿ ಅಣ್ಣ.
ಹಾಂ 4 ಬೆಟ್ಟಿಂಗ್ನಾಗ ಎಷ್ಟು?
ಇದು ಎರಡಲ್ಲಿದ್ದಾಗಣ 4 ಮರಿ ಬೆಟ್ಟಿಂಗ್ ಆಡಿದ್ವಿ, ಅದು ಇವನ್ನಾಗಿತ್ತಣ್ಣ.
ಹಾಂ ಹಾಂ
ಆಮೇಲೆ ಈಗ ರೀಸೆಂಟ್ ಆಗಿ ಅಣ್ಣ ಇಲ್ಲಿ ಶಿಗ್ಗಾಂವ್ ಕಡೆ ಒಂದ್ ಮರಿ ಆಡಿದ್ವಿ ಅಣ್ಣ.
ಹಾಂ ಹಾಂ
ಇದು 4 ಅಣ್ಣ, ಅದು 6 ಅಲ್ಲ. ಆ ಮರಿ ಅದು ಬೆಟ್ಟಿಂಗ್ ಆಯ್ತಣ್ಣ, 30,000 ರೂಪಾಯಿ ಬೆಟ್ಟಿಂಗ್ ಆಯ್ತಣ್ಣ. ಅದು ಇವನ್ನಾಗಿತ್ತು ಮೊನ್ನೆ ರೀಸೆಂಟ್ ಆಗಿ.
ಈ ಮರಿ ಯಾರಾದ್ರೂ ಕೇಳ್ತಿದಾರ ಈಗ ರೇಟ್ಗೆ?
ಕೇಳಿದಾರಣ್ಣ, ಈಗೂ ಕೇಳ್ತಾ ಇದಾರಣ್ಣ.
ಹಾಂ ಹಾಂ
ಈ ಮರಿ ಎರಡು ಮರಿ ಕೊಡೋದಲ್ಲ ಅಷ್ಟೇ.
ಹಾಂ ಹೆಚ್ಚು ಅಂದ್ರೆ ಎಷ್ಟು ರೇಟ್ ಮಟ್ಟ ಕೇಳ್ಯಾರಣ್ಣ?
ಇದು 1.20 ಮಟ್ಟ ಕೇಳಿದ್ರಣ್ಣ.
ಹ್ಞೂ ನೀವೀಗ ಕೊಡೋಕೆ ಇಷ್ಟ ಇಲ್ಲ, ನೀವು ಕೊಡಬಾರ್ದು ಅನ್ಕಂಡ್ರೆ.
ಇಲ್ಲ ಅಣ್ಣ, ಕೊಡಕ್ಕೆ ಇಷ್ಟ ಇಲ್ಲ ಅಣ್ಣ. ಹಾ ಅಣ್ಣ,
ಈ ಕುರಿ ಬ್ರೀಡ್ ಯಾವ್ದಣ್ಣ?
ಜವಾರಿ ಅಣ್ಣ, ಇದು ಜವಾರಿ ಅಣ್ಣ.
ಇದು ಜವಾರಿ. ಗಡ್ಡಿ ಬಗ್ಗೆ ಅಂದ್ರೆ ಏನು ಸ್ಪೆಷಲ್ ಅಣ್ಣ ನಿಮ್ ಗಡ್ಡಿ?
ಗಡ್ಡೆ ಅಂದ್ರೆ ಅಣ್ಣ ಇದು ಅದು ಇನ್ನೊಂದು ಮೈತ ಆಗಲಕ್ಕ ಆ ಮರಿಕಿನ ಗಡ್ಡಿ ಇನ್ನೂ ನೀಟ್ ಬರ್ತಾನೆ, ಇದು ಗಟ್ಟಿ ಬರುತ್ತೆ.
ಹಾಂ ಹಾಂ ಹಾಂ
ಅಂದ್ರೆ ಸೀಸನ ರಕ್ತ ಆಡೋದು ಕಮ್ಮಿ ಇರುತ್ತೆ ಇದ್ರೊಳಗಡೆ, ಸೀಸ್ಕೊಂತ ಬರುತ್ತೆ
ಹಾಂ ಹಾಂ ಈಗ ಇದು ಈಗ ಆರಲ್ಲಿಗೆ ಬಂದು ಎಷ್ಟು ದಿನ ಆಯ್ತಣ್ಣ?
ಒಂಥರ. ಆರಲ್ಲಿ ಬಂದು 15 ಸತನ ಅಷ್ಟೇ.
ಹಾಂ ಈಗ ಆರಲ್ಲಿಗೆ ಎಲ್ಲಿ ಕಣಕ್ಕೆ ಹಾಕಿಲ್ಲ ಅಣ್ಣ ನೀವು?
ಇನ್ನೂ ಎಲ್ಲಿ ಕಣಕ್ಕಿಲ್ಲ ಆರ್ಲಾಗ.
ಅಲ್ಲ, ಎಷ್ಟು ದಿನಕ್ಕೊಮ್ಮೆ ಸ್ನಾನ ಮಾಡಿಸ್ತೀರ?
ಹಿಂಗ 2 ತಿಂಗಳು 3 ತಿಂಗಳು ಮಾಡ್ತೀವಿ ಅಣ್ಣ.
ಹಾಂ, ದಿನ ಒಂದು ವಾರಕ್ಕೊಮ್ಮೆ 15 ದಿವಸಕ್ಕೊಮ್ಮೆ ಮಾಡ್ತಾರಲ್ಲ ಆ ಥರ.
ಇಲ್ಲ ಇಲ್ಲ, ಒಂದ್ 2 ತಿಂಗಳು 3 ತಿಂಗಳಿಗೆ ಮಾಡ್ತೀವಿ ಅಣ್ಣ. ಅದನ್ ಬಿಟ್ರೆ ಅರ್ಬಿನ ತೋಸಿ ಎಲ್ಲ ಹಿಂಗ ಮಕ ಆಮೇಲೆ ತೊಡಿ ಗಿಡಿ ಎಲ್ಲ ಒರ್ಸಿರ್ತೇವಣ್ಣ.
ಹಾಂ ಹಾಂ
ಅದು ಡೈಲಿ ಇರೋದಣ್ಣ. ಅದು ಡೈಲಿ ಅರ್ಬಿ ಹಿಂಡ್ಬಿಟ್ಟು ನೀರಲ್ಲಿ ಹಿಂಡ್ಬಿಟ್ಟು ಅದನ್ನ ಮೈಗೆ ಒರೆಸ್ತಾನ ಡೈಲಿ.
ಹಾಂ ಕುರಿ ಫೀಲ್ಡಿಗೆ ಬಂದು ನನಗೆ ಸಂತೋಷ ಆಯ್ತು ಅನ್ನೋದಾದ್ರೆ ಯಾವ ಕುರಿ ಅಣ್ಣ ಭಾಳ?
ಇದೆ ಅಣ್ಣ, ಇದೆ ಅಣ್ಣ, ಗಿಡ್ಡನೇ ಗಿಡ್ಡನೇ ಭಾಳ ಖುಷಿ ಕೊಟ್ಟಿರೋದು.
ಹಾಂ ಗಿಡ್ಡನ ಭಾಳ ಖುಷಿ ಕೊಟ್ಟಿರೋದು ಲಾಸ್ಟ್.
ಹೆಸರು ಹೆಚ್ಚಾನೆಚ್ಚು ಹೆಸರು ಗಳಿಸಿರೋದು ಇದೆ ಅಣ್ಣ. ಇದಕ್ಕಿಂತ ಮಿಗಿಲಾದ ಮರಿ ಕಟ್ಟಿದ್ದೀವಿ, ಆದ್ರೆ ಅಷ್ಟು ಹೆಸರು ಇದಿಲ್ಲ ಆಗಿನ ಟೈಮ್ನಲ್ಲಿ.
ಹಾಂ ಹಾಂ
ಇವಾಗ ಫುಲ್ ಟ್ರೆಂಡ್ ಅಲ್ಲಿ ಇರೋದನ್ನ ಇದೆ ಅಣ್ಣ ನಮ್ಮ ಕಡೆ.
ಹಾಂ
ರೈತನ ಮಗ ಅಂದ್ರೆ ಜನಗಳು ತುಂಬಾನೇ ಖುಷಿ ಪಡ್ತಾರ ಅಣ್ಣ.
ಹಾಂ ಹ್ಞೂ ಕುರಿ ತಂದು ಎಷ್ಟು ವರ್ಷ ಆಯ್ತು ಇಲ್ಲಿಗೆ?
ಅಣ್ಣ ಇದು ಒಂದ್ ವರ್ಷ ಅಣ್ಣ ಮರಿ ತಗೊಂಬಂದಿದ್ದು.
ಒಂದು ವರ್ಷ ಆಯ್ತು. ನೀವು ಮರಿ ಕುರಿ ಇಲ್ದಾಗ ತಂದಿದ್ದು?
ಒಂದ್ ವರ್ಷ ಮೇಲೆ 1.5 ವರ್ಷ ಹೋಣ ಮರಿ ಕುರಿತ 7 ತಿಂಗಳು ತನ, 7 ತಿಂಗಳು 3 ತಿಂಗಳು.
ಮರಿ ಕುರಿ ಇಲ್ದಾಗ ಎಷ್ಟು ತಿಂಗಳು ಮರಿ ತಂದಿದ್ದಣ್ಣ ನೀವು? ಹಾಂ ಒಂದು ವರ್ಷಕ್ಕೆ ಆರಲ್ಲಿಗೆ ಹೋಗೈತೆ ಈಗ.
ಹಾಂ, 1.5 ವರ್ಷ ತನ, 1.5 ವರ್ಷ ತನ ಮರಿ ತಗೊಂಬಂದು.
ಹಾಂ ಹಾಂ
ನಮ್ಮ ಕಡೆ ಸ್ಟ್ಯಾಂಡಾಗಿ ಆಡೋದ್ನ ಒಂದ್ ವರ್ಷ ತನ ಸ್ಟ್ಯಾಂಡಾಗಿ ಆಡಕತ್ತ.
ನೀವು ಒಂದು ವರ್ಷ ಹೆಚ್ಚು ಕಮ್ಮಿ ಕಣಕ್ಕೆ ತೆಗ್ದಿಲ್ಲ ತಂದು?
ಒಂದ್ 2-3 ತಿಂಗಳು ಎಲ್ಲಿ ತಗೊಂಡ್ ಹೊರಗೆ ಗ್ಯಾಪ್ ಮಾಡ್ಕೊಳ್ಳೋಣ.
ಹಾಂ
7 ತಿಂಗಳ ಮರಿ ತಗೋಣ, ಗ್ಯಾಪ್ ಮಾಡ್ಕೊಳ್ಳೋಣ.
ಹಾಂ
ಗ್ಯಾಪ್ ಮಾಡ್ಕೊಂಡು ರೆಸ್ಟ್ ಕೊಟ್ಟು ಮರಿ ಮೈಸ್ಕೊಂಡೋಣ, ಹೊಳ್ಳಿ ಹಾಕಿದಣ ಮರಿ ಅವು.